ತೊಂಬತ್ತು ಕೋಟಿ ವೆಚ್ಚದಲ್ಲಿ ವಿಶ್ವವಿಖ್ಯಾತ ಜೋಗ ಜಲಪಾತದ ಅಭಿವೃದ್ಧಿಗೆ ಯೋಜನೆಯನ್ನ ರೂಪಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯನವರಿಂದ ಲೋಕಾರ್ಪಣೆಯನ್ನ ಮಾಡಿಸಲಾಗುವುದು ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದ್ದಾರೆ. ಅಧಿಕಾರಿಗಳ ಸಭೆಯ ನಂತರ ಮಾತನಾಡಿದಂತಹ ಅವರು, ವರ್ಷಪೂರ್ತಿ ಜೋಗ ವೈಭವ ಸವಿಯಲು ಪ್ರವಾಸಿಗರಿಗೆ ಅಗತ್ಯವಾದಂತಹ ಸೌಲಭ್ಯಗಳನ್ನ ಕಲ್ಪಿಸಲಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರೇ ಇವುಗಳನ್ನ ಲೋಕಾರ್ಪಣೆ ಮಾಡುತ್ತಾರೆ ಎಂದು ಹೇಳಿದ್ರು.
ಪ್ರಾಧಿಕಾರದಲ್ಲಿ ಈಗಾಗಲೇ ಒಂದು ಕೋಟಿ ಸಾರಿ ನೂರ ಎಂಬತ್ತೈದು ಕೋಟಿಯನ್ನ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ. ಇದರಲ್ಲಿ ಈ ನೂರ ಎಂಬತ್ತೈದು ಕೋಟಿಯಲ್ಲಿ ಈ ಜೋಗದ ಎಲ್ಲ ಅಭಿವೃದ್ಧಿ ಮಾಡುವ ದೃಷ್ಟಿಯಲ್ಲಿ ಇವತ್ತು ನಾವು ಡಿ ಸಿ ಅವರು ಕೂಡ ಚರ್ಚೆ ಮಾಡಿ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಾಗಿ ಜನರಿಗೆ ಆಕರ್ಷಣೆ ಇರಬೇಕು. ಅಂದ್ರೆ ಜನರು ನಿರಂತರವಾಗಿ ಈ ಫಾಲ್ಸಿಗೆ ಬರಬೇಕು. ಫಾಲ್ಸ್ ನೋಡಕ್ ಬಂದವರು ಜೋಗದಲ್ಲಿ ಬಂದು ಇಲ್ಲಿ ಎಲ್ಲ ಇಲ್ಲಿಯ ಸೌಂದರ್ಯವನ್ನ ತಿಳಿಯುವ ರೀತಿಯಲ್ಲಿ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ. ಅದಕ್ಕಾಗಿ ಈಗಾಗಲೇ ನಾವು ಹೋಟೆಲ್ಸು, ರೂಮ್ಸು, ಮತ್ತೆ ಬಂದವರಿಗೆಲ್ಲ ಏನು ಇದಿದೆಯಲ್ಲ, ಏನದು ಪಾರ್ಕ್ ಇರುತ್ತೆ, ಆಮೇಲೆ ವಾಟರ್ದು ಇದು ಮ್ಯೂಸಿಕ್ ವಾಟರ್ ಇರುತ್ತೆ, ಆಮೇಲೆ ಪಬ್ಲಿಕ್ಕಿಗೆ ಏನೇನು ಬೇಕೋ ಎಲ್ಲ ಅವರಿಗೆ ಸಿಗುವಂತ ರೀತಿಯಲ್ಲಿ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡಿದ್ದೀವಿ. ಜೊತೆಗೆ ರೈನ್ ಡ್ಯಾನ್ಸ್ ಒಂದು ಮಾಡ್ಬೇಕನ್ನೋದಿದೆ, ಅದ್ರ ಜೊತೆಗೆ ಗ್ಲಾಸ್ ಹೌಸ್ ಒಂದು ಮಾಡ್ಬೇಕನ್ನೋದಿದೆ. ಇವೆಲ್ಲವನ್ನು ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಜೊತೆಗೆ ಆ ಕಡೆ ನಮ್ದೊಂದು ಇಪ್ಪತ್ತು ಎಕರೆ ಇದೆ, ಎಲ್ಲಿ ಅದು ಶಿರೂರು ಕೆರೆ ಮೇಲ್ಗಡೆ, ಅಲ್ಲೂ ಸಹ ಏನೋ ಒಂದು ಐಡಿಯಾ ಮಾಡ್ತಾ ಇದ್ದೀವಿ. ಏನ್ ಮಾಡ್ಬೇಕನ್ನೋ ನಾವು ಡಿ ಸಿ ಅವರು ಚರ್ಚೆ ಮಾಡಿ ಅದು ಮುಂದುವರೆದ ಭಾಗ ಮಾಡ್ಬೇಕಂತ ಇದ್ದೀವಿ. ಒಟ್ಟಿನಲ್ಲಿ ಜನ ಇಲ್ಲಿ ಬಂದ್ರೆ ರಾತ್ರಿ ಹತ್ತು ಗಂಟೆವರೆಗೆ ಎಂಜಾಯ್ ಮಾಡೋ ರೀತಿಯಲ್ಲಿ ತುಂಬಾ ಅದ್ಭುತವಾಗಿ ಮಾಡಬೇಕು, ವಂಡರ್ಲಾ ತರ ಇರುತ್ತಲ್ಲ ಆ ತರ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಅದಕ್ಕಾಗಿ ಡಿ ಸಿ ಅವ್ರು ಬಂದಿದ್ದಾರೆ, ಮಾತಾಡಿದ್ದಾರೆ ಡಿ ಸಿ ಸಾಹೇಬರು. ಈಗಾಗಲೇ ಇದಕ್ಕೆ ಈಗ ತೊಂಬತ್ತೈದು ಕೋಟಿ ಈಗ ರಿಲೀಸ್ ಆಗಿದೆ, ಈಗ ತೊಂಬತ್ತೈದು ಕೋಟಿ ಆಗಿದೆ, ಕೆಲಸ ಮಾಡ್ತಾ ಇದ್ದಾರೆ. ಈಗ ಇನ್ನು ಉಳಿದ ತೊಂಬತ್ತೊಂಬತ್ತು ಪಾಯಿಂಟ್ ಐವತ್ನಾಲ್ಕು ಕೋಟಿ ಬ್ಯಾಲೆನ್ಸ್ ಇದೆ. ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಈಗ ಮೀಟಿಂಗ್ ಅಲ್ಲಿ ಚರ್ಚೆ ಮಾಡ್ತೀವಿ. ಅಂದ್ರೆ ಇಲ್ಲಿ ಏನಂದ್ರೆ ಈಗ ನೋಡಿ, ಈಗ ರೈನ್ ಡ್ಯಾನ್ಸಿಂಗ್ ಒಂದು ಮತ್ತು ಗ್ಲಾಸ್ ಹೌಸ್ ಜೊತೆಗೆ ಜೋಗ ಜಲಪಾತ ಹೊಂದಿಕೊಂಡಂತೆ ಅಲ್ಲಿ ಒಂದು ಕಾಂಕ್ರೀಟ್ ರಸ್ತೆ ಮಾಡ್ಬೇಕಂತ ಇದ್ದೀವಿ. ಎಲ್ಲಿಂದ ಎಂಟ್ರೆನ್ಸ್ ಇಂದ ಬರ್ಬೇಕಾದ್ರೆ ಡಬಲ್ ರೋಡ್ ಆಗ್ಬೇಕಂತ, ಇದು ಬರ್ಬೇಕಾದ್ರೆ ಒಂದು ಸ್ವಲ್ಪ ಲುಕ್ ಬರ್ಬೇಕಂತ ಹೇಳಿ ಡಬಲ್ ರೋಡ್ ಮಾಡ್ಬೇಕು ಅನ್ನೋದು ಒಂದಿದೆ. ಆಮೇಲೆ ತ್ರೀ ಸ್ಟಾರ್ ಹೋಟ್ಲ್ ಬರ್ಬೇಕು ಇಲ್ಲಿ ಇಲ್ಲಿ ಅದಕ್ಕೂ ಸಹ ವ್ಯವಸ್ಥೆ ಮಾಡ್ಬೇಕನ್ನೋದಿದೆ, ಅದನ್ನು ಆಗ್ಬೇಕಾಗಿದೆ. ಆಮೇಲೆ ಜಿಪ್ ಲೈನು ಇದೆ, ಜಿಪ್ ಲೈನ್ ಈಗ ಅದು ಇದಾಗಿದೆ, ಅದು ಸರಿ ಇಲ್ಲ, ಸ್ವಲ್ಪ ಬೇರೆ ಮಾಡ್ಬೇಕು ಅಥವಾ ಅದನ್ನೇ ಅವ್ರು ಮಾಡ್ಕೊಡ್ತಾರೋ ಗೊತ್ತಿಲ್ಲ, ಒಂದು ಜಿಪ್ ಲೈನ್ ಸರಿ ಆಗ್ಬೇಕಾಗಿದೆ. ಹಾಗೆ ಮತ್ತೆ ಕೆಲವೊಂದು ಕಾಮಗಾರಿಗಳನ್ನ ಈ ಭಾಗದ ಜನರಿಗೆ ಬರುವಂತ ಇದಕ್ಕೆ ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಇಡಬೇಕು ಅನ್ನೋದು ನಮ್ಮ ಉದ್ದೇಶ ಇಟ್ಕೊಂಡಿದ್ದೀವಿ. ಹಾಗೆ ಇಲ್ಲಿಂದ ಮತ್ತೆ ತಲಕಳೆ ಡ್ಯಾಮಿಂದ ಎಲ್ಲೋ ಹೋಗುವಂತ ಕೆಲವೊಂದು ಬೋಟಿಂಗ್ ವ್ಯವಸ್ಥೆ ಎಲ್ಲ ಇದೆಯಲ್ಲ, ಅದನ್ನು ನಾವು ಈಗ ಮೀಟಿಂಗಲ್ಲಿ ಚರ್ಚೆ ಮಾಡ್ತೀವಿ. ಒಟ್ಟಿನಲ್ಲಿ ಈ ಜೋಗ್ ಜಲಪಾತ ಮುಂದಿನ ದಿನದಲ್ಲಿ ಜನರು ನಿರಂತರವಾಗಿ ನೋಡಕ್ ಬರ್ಬೇಕು. ಎಲ್ಲೇ ಬೇರೆ ಬೇರೆ ಕಡೆ ಹೋಗೋರು ಎಲ್ಲ ಅದ್ಭುತವಾದಂತ ಪ್ಲೇಸ್ ಮಾಡ್ಬೇಕು ಅಂತ ನಮ್ಮ ಉದ್ದೇಶ. ಈಗ ಶುರುವಾಗಿದೆಯಲ್ಲ, ಈಗ ತೊಂಬತ್ತೊಂಬತ್ತು ಕೋಟಿ, ಈಗ ಹತ್ತತ್ರ ತೊಂಬತ್ತು ಕೋಟಿ ಕೆಲಸ ಈಗ ನಡೀತಾ ಇದೆ. ಆಯ್ತಾ, ಇನ್ನು ಮುಂದಕ್ಕೆ ಏನೇನ್ ಮಾಡ್ಬೇಕು ಪ್ಲಾನ್ ಪ್ರಕಾರವಾಗಿ ಒಂದು ಹಂತವಾಗಿ ಮುಗಿಸ್ತೀವಿ. ಅವರಿಗೆ ಹೇಳ್ಬೇಕು ನೀವು, ಈ ರಸ್ತೆ ಮಾಡ್ತಾರಲ್ಲ ಏನು ರಾಷ್ಟ್ರೀಯ ಹೈವೇಗಳು, ಅದಕ್ಕೂ ಬಹಳ ಕಾಡು ಫಾರೆಸ್ಟ್ ಎಲ್ಲ ಲಾಸ್ ಆಗುತ್ತೆ. ಹಂಗಂತ ಹೈವೇ ಮಾಡದೆ ಇರಕ್ಕಾಗತ್ತಾ? ನಾವೆಲ್ಲ ಎಷ್ಟು ಕಾಡು ಕಡಿದಿದ್ದೀವಿ, ಏನ್ ಮಾಡಿದ್ವಿ, ಎಲ್ಲ ಹಾಗೆ ಇಟ್ಟಿದ್ದೀವಲ್ಲ ನೋಡಿ, ನಾ ಯಾವ್ದು ತೆಗ್ದಿಲ್ಲ, ಹಾಗೇ ಇದೆ ಅಲ್ವಾ? ಒಂದು ಅಭಿವೃದ್ಧಿ ಮಾಡ್ಬೇಕಾದ್ರೆ ಒಂದಿಷ್ಟು ಕೆಲಸ ಮಾಡ್ಬೇಕಾದ್ರೆ ಕಾಡು ಹೋಗೇ ಹೋಗುತ್ತಲ್ವಾ, ಏನ್ ಮಾಡಕ್ಕಾಗಲ್ಲ. ಹಂಗಂತ ರಾಷ್ಟ್ರೀಯ ಹೈವೇ ಮಾಡ್ಬೇಕಾದ್ರೆ ಎಷ್ಟು ಕಾಡು ಹೋಗುತ್ತೆ ನೋಡಿದೀರಾ? ಎಕರೆಗಟ್ಟಲೆ ಹೋಗುತ್ತೆ ಒಂದು ಒಂದ್ ಸೈಡು ಎಷ್ಟು ಎಷ್ಟು ಅಡಿ ಇರುತ್ತೆ ಅದು ರೋಡ್, ಡಬಲ್ ಮೂರು ಇದು ಮಾಡ್ಬೇಕಾದ್ರೆ ಡಬಲ್ ರೋಡ್ ಮಾಡ್ತಾರಲ್ಲ ಅವಾಗ. ಹಾಗಂತ ಹೇಳಿ ಅವ್ರು ಯಾರೋ ಹೇಳಿದ್ರಂತ ನಮ್ ಕೆಲಸ ನಿಲ್ಸಕ್ ಆಗೋದಲ್ಲ. ನಮ್ಮ ಜನರ ಅಭಿವೃದ್ಧಿ ಪರವಾಗಿ ಇವತ್ತು ಜನರಿಗೆ ಮೂಲ ಸೌಕರ್ಯ ಕೊಡೋ ಇದರಲ್ಲಿ ಯಾವುದೇ ತಪ್ಪು ಮಾಡಕ್ ಬರಲ್ಲ, ನಾವು ಮಾಡೇ ಮಾಡ್ಬೇಕಾಗುತ್ತೆ.
ಸರ್, ಜೋಗ ಕಾರ್ಗಲ್ ಪಟ್ಟಣ ಇದೆ ಅಂತ ಸುದ್ದಿ ಇದೆ.
ಎಲ್ಲ ಮೊನ್ನೆ ನೋಡಿದೀವಿ, ಜಾಗ ನೋಡಿದೀವಿ, ಓಕೆ ಆಗಿದೆ. ಇನ್ನು ಎಂಬತ್ತು ಲಕ್ಷ ಬಿಡುಗಡೆ ಆಗಿದೆ. ಈಗ ಅಲ್ಲಿ ಸ್ವಲ್ಪ ಜಾಗದಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಇತ್ತು, ಈಗ ಅವ್ರಿಗೆ ಹೇಳಿದೀವಿ ನಮ್ಗೊಂದು ಸ್ವಲ್ಪ ಕೊಡಿ, ಉಳ್ಕೆದೆಲ್ಲ ನೀವೇ ಇಟ್ಕೊಳ್ಳಿ ಅಂತ ಹೇಳಿದ್ವಿ. ನಮ್ಗೆ ಜಾಸ್ತಿ ಬೇಡ, ಐದ್ ಬಸ್ ನಿಲ್ಸೋ ಜಾಗ ಕೊಟ್ರೆ ಸಾಕು, ಅದು ರೆಡಿ ಮಾಡಿದ್ದೀವಿ. ಈ ಕೆಲಸ ಶುರು ಮಾಡಕ್ ಮಾಡ್ತೀವಿ.
ಜೋಗಕ್ಕೆ ಹತ್ತಿರವಿರುವಂತಹ ಪ್ರವಾಸಿ ತಾಣ ಒಡನ್ಬೈಲ್, ಅಲ್ಲಿಗೆ ಹೋಗುವ ರಸ್ತೆ ಕಳಪೆ ಆಗಿದೆ, ಜನರಿಗೆ ಓಡಾಡ್ಲಿಕ್ಕೆ ಆಗ್ತಿಲ್ಲ. ಅದ್ರ ಬಗ್ಗೆ ಏನ್?
ಈಗ ಟೆಂಡರ್ ಆಗಿದೆ, ಸದ್ಯದಲ್ಲಿ ಗುದ್ಲಿ ಪೂಜೆ ಮಾಡ್ತೀವಿ, ನೀವು ಬರ್ರಿ, ಅವಾಗ ಗೊತ್ತಾಗತ್ತೆ ನಿಮ್ಗೆ.
ಯೋಜನೆ.
ಒಂಬತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೀವಿ. ಅದೀಗ ತುಂಬಾ ಅದ್ಭುತವಾಗಿ ಮಾಡ್ತಾರೆ. ಹಳೆ ಬಿಲ್ಡಿಂಗ್ ಎಲ್ಲ ಎಲ್ಲ ತೆಗೆದು.